ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು Ashokperla, ವಮಿಕ ಗ್ರೂಪಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಮೂಡಬಿದ್ರೆಯಲ್ಲಿದ್ದೀವಿ. ಮೂಡಬಿದ್ರೆಯಿಂದ ನಾವು ಕಾರ್ಕಳ ಹೋಗುವ ರೋಡ್ ಅಲ್ಲಿ ಸಿಗುವಂತ ಅರಿಹಂತ್ ಆಹಾರ್ ಪ್ಯೂರ್ ವೆಜ್ ಹೋಟೆಲ್ ನ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಸೊ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ವಮಿಕಾ ಗ್ರೂಪಿನ gypsum ಪ್ಲಾಸ್ಟರಿಂಗ್ ಇದು ವಿಡಿಯೋ ನೀವು ನೋಡೇ ಇರ್ತೀರಿ. ಸೊ ಈ gypsum ಪ್ಲಾಸ್ಟರಿಂಗ್ ನ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಕೆಲವೊಂದು ಡೌಟ್ಸ್ ಇರುತ್ತೆ. ಕೆಲವು ಇದೊಂದು ಟ್ರಸ್ಟ್ ಮಾಡ್ಬೋದು ಅಂತ ಹೇಳಿ ತುಂಬಾ ಡೌಟ್ಸ್ ಇರುತ್ತೆ. ಸೊ ಇದನ್ನೆಲ್ಲ ಹೋಗಲಾಡಿಸ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಈ ಹೋಟೆಲ್ ನ ಒಳಗಡೆ ಇರುವಂತ ಪ್ಲಾಸ್ಟರಿಂಗ್ ಇದು ಕೆಲಸ ನಮ್ಮ ವಮಿಕಾ ಗ್ರೂಪ್ ಮಾಡಿದೆ. ಸೊ ಇದೇ ಸರ್ವಿನ್ ಪ್ಲಾಸ್ಟರ್ ಉಪಯೋಗಿಸಿ ಜಿಪ್ಸಮ್ ಪ್ಲಾಸ್ಟರ್ ಇಂದ ಫುಲ್ ಪ್ಲಾಸ್ಟರಿಂಗ್ ವರ್ಕ್ ಮಾಡಿದ್ದೇವೆ. ಸೊ ಈ ಹೋಟೆಲ್ ನ ಒಳಗಡೆ ನಮ್ಮ gypsum ಪ್ಲಾಸ್ಟರಿಂಗ್ ಇದು ವರ್ಕ್ ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತು ಅರಿಹಂತ್ ಹೋಟೆಲಿನ ಮ್ಯಾನೇಜರ್ ಆದಂತ ಹರಿಶ್ಚಂದ್ರ ಅವರಿದ್ದಾರೆ. ಅವರ ಒಪಿನಿಯನ್ ಈ gypsum ಪ್ಲಾಸ್ಟರಿಂಗ್ ಈ ಹೋಟೆಲಿಗೆ ಯಾವ ರೀತಿ ಅಳವಡಿಸಿದ್ರು ಮತ್ತೆ ಅವರ ಒಪಿನಿಯನ್ ಕೇಳುವ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಅದೇ ನಿಮಗೆ ನಮ್ಮ gypsum ಪ್ಲಾಸ್ಟರಿಂಗ್ ಹೇಗೆ ಪರಿಚಯ ಆದದ್ದು?
gypsum ಪ್ಲಾಸ್ಟರಿಂಗ್ ಒಂದು ನಾನು ಹಲವಾರು ವಿಡಿಯೋದಲ್ಲಿ ನೋಡುವಾಗ ಒಂದು ಒಳ್ಳೆ ಒಪಿನಿಯನ್ ಬಂದಿತ್ತು. ಮತ್ತೆ ನಾವು ಅದನ್ನು ಒಂದ್ಸಲ ಅಂದ್ರೆ ವಿಡಿಯೋ ನೋಡಿದ್ವಿ ನಾವು, ಅದನ್ನು ಒಂದ್ ಸ್ವಲ್ಪ ನಾವು ಅನುಭವಿಸಬೇಕು ಅಂತ ಒಂದ್ ಸ್ವಲ್ಪ ಟ್ರೈ ಮಾಡಿದ್ವಿ.
ಓಕೆ
ಹಾಗಾಗಿ ಅದನ್ನೊಂದು ನಾವು ಚೂಸ್ ಮಾಡಿದೀವಿ.
ಓಕೆ, 100% ಸರ್. ಈ ದೊಡ್ಡ ಹೋಟೆಲ್ ಇದೊಂದು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಅರೌಂಡ್?
ಓಕೆ, ಒಂದು 6,000ದಿಂದ 6,500 ತನಕ ಸ್ಕ್ವೇರ್ ಫೀಟ್ ಇದೆ ಇದು.
ಓಕೆ, ಅರೌಂಡ್ 6.5 ಸ್ಕ್ವೇರ್ ಫೀಟ್ ಅನ್ನು ಎಷ್ಟು ದಿವಸದಲ್ಲಿ ನಿಮಗೆ ಕೆಲಸ ಕಂಪ್ಲೀಟ್?
ಹೌದು ಹೌದು, 10-12 ದಿವಸದೊಳಗೆ ಮುಗಿಸಿ ಕೊಟ್ಟಿದ್ದಾರೆ ನಮಗೆ.
ಓ, 10ರಿಂದ 12 ದಿವಸ.
ಹೌದು
ಇಷ್ಟು ದೊಡ್ಡ ಹೋಟೆಲ್ 10ರಿಂದ 12 ದಿವಸದಲ್ಲಿ ನಿಮಗೆ ವರ್ಕ್ ಕಂಪ್ಲೀಟ್ ಆಗಿದೆ.
ಹೌದು, ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ.
ಓಕೆ
10ರಿಂದ ಮ್ಯಾಕ್ಸಿಮಮ್ 12 ದಿವಸ ಒಳಗೆ ಮುಗಿಸಿ ಕೊಟ್ಟಿದ್ದಾರೆ ನಮಗೆ.
ಓಕೆ, ನಿಮಗೆ ಫಸ್ಟ್ ನೀವು ಇದೊಂದು ಸೈಟ್ ಗೆ ನೀವು ವರ್ಕ್ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಂಡಾಗ ಬೇರೆ ಸೈಟ್ ಗೆ ಕರ್ಕೊಂಡು ಹೋಗಿ ನಿಮ್ಮನ್ನು ತೋರಿಸಿದಾರ?
ಹಾ, ಅಲ್ಲ, ಬೇರೆ ಸೈಟ್ಗೆ ಕರ್ಕೊಂಡು ಹೋಗೋಕ್ಕಿಂತ ಮೊದಲೇ ನಾನು ಆಲ್ರೆಡಿ ವಿಡಿಯೋದಲ್ಲೆಲ್ಲ ಬಹಳಷ್ಟು ವಿಡಿಯೋದಲ್ಲಿ ನೋಡಿದೀನಿ ನಾನು. ಮತ್ತೆ ಸೈಟಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ.
ಕರ್ಕೊಂಡು ಹೋಗಿ ತೋರಿಸಿದ್ದಾರೆ, ಕರ್ಕೊಂಡು ಹೋಗಿ ತೋರಿಸಿದ್ದಾರೆ.
ಹೌದು ಹೌದು, ಕರ್ಕೊಂಡು ಹೋಗಿ ತೋರಿಸಿದ್ದಾರೆ ನಮಗೆ. ಹೌದು
100%. ಓಕೆ, ನಿಮಗೆ ಇದರಲ್ಲಿ ಹೋಟೆಲ್ ಇದು ಕೆಲಸ ಬೇಗ ಆಯ್ತು, ಪ್ಲಾಸ್ಟರಿಂಗ್ ಇದು ಕೂಲಿಂಗ್ ಇದೆಯಾ?
ಹೌದು ಹೌದು, ಬೇಗ ನಾವು ಹಾ ತುಂಬಾ ಸಿಕ್ಕಾಪಟ್ಟೆ ಕೂಲಿಂಗ್ ಇದೆ ನಮ್ದಲ್ಲಿ. ಅದಲ್ಲದೆ ಕ್ಯೂರಿಂಗ್ ಎಲ್ಲ ಅಗತ್ಯನೇ ಇಲ್ಲ, ಕ್ಯೂರಿಂಗ್ ಎಲ್ಲ.
ಕ್ಯೂರಿಂಗ್ ಅಗತ್ಯ ಇಲ್ಲ, ನೀರ್ ಹಾಕ್ಬೇಕಂತಿಲ್ಲ.
ಹೌದು, ನೀರ್ ಆಗ್ಬೇಕಂತ ಅಗತ್ಯನೇ ಇಲ್ಲ.
ಓಕೆ, ಬೇರೆ ನಿಮಗೆ ಕಾಸ್ಟ್ ಅಲ್ಲಿ ಕಮ್ಮಿ ಆಯ್ತು.
ನಮ್ಗೆ ಬಜೆಟ್ ನಾವು ಎಣಿಸಿದಷ್ಟು ಸ್ವಲ್ಪ ಕಡಿಮೆನೇ ಆಯ್ತು ಹೊರತು ಕಾಸ್ಟ್ ಎಂತ ಆಗಿಲ್ಲ.
ಓಕೆ, ಅದೇ ರೀತಿ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳುದಾದ್ರೆ,
ನಾನು ಕೊನೆಯ ಸಲ ಅಂದ್ರೆ ನಾನು ಆದಷ್ಟು ಎಲ್ಲರಿಗೂ ಒಂದು ರೆಫರ್ ಮಾಡ್ತಾ ಇದ್ದೀನಿ. ಇದು ಆದಷ್ಟು ನೀವು ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ನಿಮ್ಮ ಎಲ್ಲಾ ಮನೆಗಳಿಗೂ, ಎಲ್ಲ ಶಾಪ್ ಆಗಲಿ, ಯಾವುದೇ ಇದು ನೀವು ಶಾಪ್ ಮಾಡೋದಾದ್ರೂ ನೀವು ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
Okay Harishchandra sir, thank you so much ನಮ್ಮ ಜೊತೆಗೆ ನಿಮ್ ಟೈಮ್ ಹಂಚಿದ್ದಕ್ಕೆ.
Thank you sir. Thank you, thank you, thank you.
Thank you so much sir. ವೀಕ್ಷಕರೇ, ಹಾಗೆ ನೀವು ಮೂಡಬಿದ್ರೆಯ ಆಸುಪಾಸಿನವರಾಗಿದ್ರೆ ನಿಮಗೆ ಈ ಪ್ರಾಡಕ್ಟಿನ ಬಗ್ಗೆ ಏನಾದ್ರೂ ಡೌಟ್ ಇದ್ರೆ ಈ ಒಂದು ಹೋಟೆಲಿಗೆ ಬಂದು ನಿಮಗೆ ಜಿಪ್ಸಮ್ ಪ್ಲಾಸ್ಟರಿಂಗ್ ಇದು ಡೈರೆಕ್ಟ್ ಆಗಿ ನೋಡ್ಬೋದು.
ಜಗತ್ತೊಂದಿಲ್ಲ
ಇಲ್ಲಿ ಯಾವತ್ತು ನೀವು ಹೋಗುವಾಗ ಚಾ ಕುಡ್ಕೊಂಡು ಹೋಗಿ, ಅದಕ್ಕಿಂತ ಮುಂಚೆ ಇಲ್ಲಿ ಪ್ಲಾಸ್ಟರಿಂಗ್ ಯಾವ ರೀತಿ ಮಾಡಿದ್ದಾರೆ, ಇಷ್ಟು ಕ್ಲಿಯರ್ ಆಗಿ ಇಷ್ಟು ಚಂದಾಗಿ ಬಂದಿದೆ ನೋಡಿ.
ಒಂದವರ
ಇದು ಒಂದು ರಿವ್ಯೂ ನೀವು ನೋಡಿದಿರಿ.
ಎಷ್ಟು ಜನ, ಎಷ್ಟು ಜನ, ಎಷ್ಟು ಜನ ಎಲ್ಲಾರು?
ಇಲ್ಲಿ ಈ ಹೋಟೆಲಿನ ಮ್ಯಾನೇಜರ್ ನಮ್ ಜೊತೆಗೆ ರಿವ್ಯೂ ಹಂಚಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಮೂಡಬಿದ್ರೆ ಹತ್ತಿರದಲ್ಲಿರುವ ಇನ್ನೊಂದು ಸೈಟ್ ಗೆ ನಾವು ಹೋಗ್ತಾ ಇದೀವಿ.
ಒಂಜಿ 20 20 ಪರ
ಅಲ್ಲಿಯ ಮೇಡಮ್ ಜೊತೆ ಕೂಡ ಇವತ್ತು ಮಾತಾಡ್ಲಿಕ್ಕೆ ಅಲ್ಲಿ ಹೋಗುವ.
20 ತೊಂದೆಯ ಅವ್ರು ಒಂದು ಮಲ್ದಲ್ಲ ಅವಲ್ಲ ಆಟ.
ನಮಸ್ತೆ ವೀಕ್ಷಕರೇ, ವಮಿಕಾ ಗ್ರೂಪ್ ನ ಎಲ್ರಿಗೂ ಕೂಡ ನಮಸ್ಕಾರ. ನಮ್ಮ ಜಿಪ್ಸಮ್ ಪ್ಲಾಸ್ಟರಿಂಗ್ ಇದು ನೀವು ವಿಡಿಯೋ ನೋಡಿದಿರಿ ಮೊದಲಿದ್ದು ವಿಡಿಯೋದಲ್ಲಿ. ಸೊ ಅದೇ ರೀತಿ ನಾವು ಇವತ್ತು ಮೂಡಬಿದ್ರೆಯಲ್ಲಿರುವ ಒಂದು ಸೈಟಿಗೆ ಬಂದಿದ್ದೇವೆ. ಅಲ್ಲಿಯ ಮನೆ, ಒಂದು ದೊಡ್ಡ ಮನೆಯನ್ನು ಜಿಪ್ಸಮ್ ಪ್ಲಾಸ್ಟರಿಂಗ್ ಯೂಸ್ ಮಾಡಿ ಅಲ್ಲಿ ಪ್ಲಾಸ್ಟರಿಂಗ್ ಮಾಡಿದ್ದಾರೆ. ಸೊ ಅವರ ಮನೆಯ ಓನರ್ ನ ಜೊತೆಗೆ ನಾವು ಮಾತಾಡುವ. ನಮ್ ಜೊತೆಗೆ ಪ್ರೀತಿ ಮೇಡಮ್ ಇದ್ದಾರೆ.
ಹ್ಮ್ ಹ್ಮ್
ನಮಸ್ತೆ ಮೇಡಮ್. ಜಿಪ್ಸಮ್ ಪ್ಲಾಸ್ಟರಿಂಗ್ ಯೂಸ್ ಮಾಡಿ ನೀವು ಮನೆ ಕಟ್ಟಿದ್ದೀರಿ, ಪ್ಲಾಸ್ಟರಿಂಗ್ ಮಾಡಿದ್ದೀರಿ ನಿಮ್ಮ ಮನೆಗೆ.
ಹೌದು.
ಸೊ ಇದರಿಂದ ಏನೆಲ್ಲ ನಿಮಗೆ ಉಪಯೋಗ ಆಗಿದೆ ನಿಮಗೆ ಬೇರೆ?
ಮೊದ್ಲಿಗೆ ಕಾಸ್ಟ್ ಕಡಿಮೆ ಆಗ್ತದೆ, ಮತ್ತೆ ಹೊಯ್ಗೆ ಇಲ್ಲ, ಕ್ಯೂರಿಂಗ್ ಇಲ್ಲ. ನಂತರ ನೆಕ್ಸ್ಟ್ ಫಿನಿಶ್ ಆದ್ಮೇಲೆ ಒಂದ್ ಪುಟ್ಟಿ ಫಿನಿಶಿಂಗ್ ಇಲ್ಲ, ಮತ್ತೆ ಒಂದು ಕೋಟಿಂಗ್ ಪ್ರೈಮರ್ ಮತ್ತೆ ಒಂದು ಪೇಂಟ್ ಹಾಕಿದ್ರೆ ಸಾಕು.
ಪೈಂಟ್,
ಅಲ್ಲಿ ನಮಗೆ ಕಾಸ್ಟ್ ರೆಡ್ಯೂಸ್ ಆಗ್ತದೆ, ಮತ್ತೆ ಕೆಲಸ ಬೇಗ.
ಓಕೆ, ಇವನ್ ಪೈಂಟ್ ಕ್ಯೂರಿಂಗ್ ಇಲ್ಲ, ಹೊಯ್ಗೆ ಬೇಡ, ಅದ್ರಲ್ಲಿ ಕಾಸ್ಟ್, ಮತ್ತೆ ಪೈಂಟ್ ಪ್ರೈಮರಿ ಹಾಕ್ಬೇಕಂತಿಲ್ಲ.
ಹೊಯ್ಗೆ ಇಲ್ಲ. ಪ್ರೈಮರ್ ಪ್ರೈಮರ್ ಮತ್ತೆ ಪ್ರೈಮರ್ ಬೇಕು, ಒಂದು ಕೋಟ್ ಮಾತ್ರ.
ಹಾ, ಒಂದು ಕೋಟ್ ಮಾತ್ರ.
ನಂತರ ಪೇಂಟ್ ಒಂದು ಕೋಟ್ ಕೊಟ್ರೆ ಸಾಕು.
ಓಕೆ, ಆಮೇಲೆ ಕೂಲಿಂಗ್ ಕೂಡ ಇರತ್ತೆ, ಈಗ ಬಿಸಿ ಇರೋದಿಲ್ಲ ಅಲ್ಲ ಮನೆ.
ಹೌದು. ಇಲ್ಲ.
ನೀವು ಮಧ್ಯಾಹ್ನ ಹೊತ್ತಲ್ಲೆಲ್ಲ ನೋಡಿದ್ರೆ ಕೂಲಿಂಗ್ ರೂಮ್ ಒಳಗಡೆ ಎಲ್ಲ ಬಿಸಿ ಆಗುದಿಲ್ಲ ಅಷ್ಟು ಬೇಗ ನಿಮಗೆ ಟಾಪ್ ಫ್ಲೋರ್ ಅಲ್ಲಿ ಇಲ್ಲ, ಕೂಲಿಂಗ್ ಇದೆ.
ಹೌದು, ಕೂಲಿ. ಇಲ್ಲ. ಹೌದು, ಇಲ್ಲ ಇಲ್ಲ.
ಓಕೆ, ಅದೇ ರೀತಿ ನಿಮ್ಮ ಇದು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಮನೆ?
ಇದು 3400.
3400. 3400 ಸ್ಕ್ವೇರ್ ಫೀಟ್ ಇದು ಎಷ್ಟು ದಿವಸದಲ್ಲಿ ಫಿನಿಶ್ ಮಾಡಿದ್ದಾರೆ?
ಅವರು ಒಂದ್ ತಿಂಗಳು ಟೈಮ್ ಅಂತ ಹೇಳಿದ್ರು, ಅದಕ್ಕಿಂತ ಮೊದಲೇ ಫಿನಿಶ್ ಮಾಡಿ ಕೊಟ್ಟಿದ್ದಾರೆ.
ಓಕೆ, 1 ಮಂತ್ ಅಂತ ಹೇಳಿ ಅದಕ್ಕಿಂತ ಮುಂಚೆ ಕ್ಲಿಯರ್ ಮಾಡಿದ್ದಾರೆ.
ಹೌದು, ಫಿನಿಶ್
ಓಕೆ, ಕೆಲಸ ಎಲ್ಲ ಕರೆಕ್ಟ್ ಆಗಿ ಆನ್ ಟೈಮ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಓಕೆ, ಬೇರೆ ನಿಮಗೆ ಈ ತರ ಹೊರಗಡೆ ಪ್ಲಾಸ್ಟರಿಂಗ್ ಮಾಡೋದಾದ್ರೆ ನಿಮಗೆ ಲೇಬರ್ ಅಲ್ಲಿ ಏನಾದ್ರು ತೊಂದರೆ?
ಲೇಬರ್ ಅಲ್ಲಿ ತುಂಬಾ ಆಗ್ತಿತ್ತು, ಮತ್ತೆ ಮೆಟೀರಿಯಲ್ಸ್ ತುಂಬಾ ಕಾಸ್ಟ್ ಆಗ್ತದೆ.
ಓಕೆ,
ಅದಕ್ಕೆ ಇದು ಈಸಿ ಅಂತ ಅನಿಸ್ತದೆ ನಮ್ಗೆ. ಟೈಮ್ ಕನ್ಸಂಪ್ಷನ್ ಸಹ ಕಡಿಮೆ.
ಓಕೆ,
ನಂತರ ಅವರು ಟೈಲ್ಸ್ ಹಾಕಿದ್ಮೇಲೆ ಪುನೊಮ್ಮೆ ಬಂದು ಎಲ್ಲ ಎಲ್ಲಿಯಾರು ಏನಾರು ಪ್ರಾಬ್ಲಮ್ ಇದ್ರೆ ಎಲ್ಲ ಚೆಕ್ ಮಾಡಿ ಎಲ್ಲ ಹೋಗ್ತಾರೆ.
ಎಲ್ಲಿಯಾದ್ರೂ ನಿಮಗೆ ಫಿನಿಶ್ ಆಗಿಲ್ಲ ಅಂತ ಹೇಳಿದ್ರೆ ಅದು ಮಾಡಿಕೊಡ್ತಾರೆ.
ಫಿನಿಶ್ ಆಗದಿದ್ರೆ ಮತ್ತೆ ಗಲೀಜೆಲ್ಲ ಆಗಿದ್ರೆ ಪುನಃ ಒಂದು ಕೋಟ್ ಅವರು ಹಾಕಿ ಹೋಗ್ತಾರೆ.
ನಿಮ್ದೆಲ್ಲ ಕ್ಲಿಯರ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಓಕೆ, ಇನ್ನು ವೀಕ್ಷಕರಿಗೆ ಹೇಳುದಾದ್ರೆ?
ಈಗಿನ ಟೈಮ್ ಅಲ್ಲಿ ಗೊತ್ತಿದ್ದಾಗೆ ಹೊಯ್ಗೆಯ ಸಮಸ್ಯೆ ತುಂಬಾ ಇದೆ, ಮತ್ತೆ ಈಗ ಕಾಸ್ಟ್ ತುಂಬಾ ಇದೆ ಹೊಯ್ಗೆಗೆ. ನೀರಿನ ಸಮಸ್ಯೆ ಇರುವ ಕಾರಣ ಈ ಜಿಪ್ಸಮ್ ಅನ್ನು ಯೂಸ್ ಮಾಡಿದ್ರೆ ಹೊಯ್ಗೆ ಬೇಡ, ನೀರು ಬೇಡ, ಮತ್ತೆ ತುಂಬಾ ಸಮಯವೂ ಇಲ್ಲ. ಆದ್ರಿಂದ ಇದಕ್ಕೆ ಹೋಗ್ಬೋದು ಎಲ್ಲರೂ ಜಿಪ್ಸಮ್.
ಓಕೆ ಮೇಡಮ್, ಅದೇ ರೀತಿ ವಮಿಕಾ ಗ್ರೂಪ್ ಇದು ಅವರು ಕೆಲಸ ಮಾಡಿಕೊಟ್ಟದ್ದು. ಈಗ ವಮಿಕಾ ಗ್ರೂಪ್ ನವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಯಾವ ರೀತಿ ನಿಮಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿಕೊಟ್ಟಿದ್ದಾರೆ?
ಸಪೋರ್ಟಿವ್ ಆಗಿದ್ದಾರೆ ಮತ್ತೆ ಪ್ರೊಫೆಷನಲಿಸಮ್ ಇತ್ತು ಅವರಲ್ಲಿ. ಅವರ ವರ್ಕರ್ ಸಹ ಹಾಗೆ ಹೇಳಿದ ಟೈಮಿಗೆ ಅವರು ಮುಗಿಸಿ ಕೊಟ್ಟಿದ್ದಾರೆ. ಮತ್ತೆ ಏನಾದ್ರು ಅಂತ ಪ್ರಾಬ್ಲಮ್ ಏನ್ ಬರ್ಲಿಲ್ಲ ಆದ್ರೂ.
ಫಾಲ್ಸ್ ಏನಿಲ್ಲ?
ಇಲ್ಲ.
Clear ಆಗಿದೆ.
ಮತ್ತೆ ಅಲ್ಲಿ ಇಲ್ಲಿ ಏನಾದ್ರು ಸ್ವಲ್ಪ ಹಾಕಿ ಕೊಡಿ ಅಂತ ಹೇಳಿದ್ರು, ಯಾವ ಬೇಜಾರು ಮಾಡಿಕೊಳ್ಳದೆ ಮಾಡಿ ಕೊಟ್ಟಿದ್ದಾರೆ. Fully satisfied.
Okay ma'am, thank you so much. Okay ವೀಕ್ಷಕರೇ, ನೀವು ನೋಡಿದಿರಿ ನಮ್ಮ ಕ್ಲೈಂಟ್ ಇದ್ದು ರಿವ್ಯೂ. ಸೊ ಅದೇ ತರ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ, ನಿಮ್ಮ ಮನೆಯಲ್ಲಿ ಈ ಜಿಪ್ಸಂ ಪ್ಲಾಸ್ಟರಿಂಗ್ ಅಳವಡಿಸಬೇಕಿದ್ರೆ ನಿಮ್ಮ ನಿಯರ್ ಬೈ ಇದು ಸೈಟ್ ಅಲ್ಲಿ ಆದಂತ ಕೆಲಸವನ್ನು ನಾವು ಡೈರೆಕ್ಟ್ ಆಗಿ ತೋರಿಸ್ತೇವೆ. ಇದು ವಮಿಕಾ ಗ್ರೂಪ್ ನ ಕಡೆಯಿಂದ ಆಗತ್ತೆ. ಸೊ ನಿಮಗೆ ಏನಾದ್ರೂ ಅದ್ರಲ್ಲಿ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ಬಂದು ಕೂಡ ನೋಡ್ಬೋದು ಸೈಟ್ ಅನ್ನು. ಸೊ ಅದೇ ರೀತಿ ಇದರ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಹಾಕಿದ್ದೀವಿ, ವಿಡಿಯೋದಲ್ಲಿ ನೋಡ್ಬೋದು. ನಿಮ್ಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಎನಿ ಟೈಮ್ ಕಾಲ್ ಪಿಕ್ ಮಾಡ್ತಾರೆ, ಎನಿ ಟೈಮ್ ನಿಮ್ಗೆ ರೆಸ್ಪಾಂಡ್ ಕೂಡ ಮಾಡ್ತಾರೆ. ಸೊ ನಿಮ್ಮ ಕೆಲಸ ಇದ್ರೆ ಕೂಡ ಜಿಪ್ಸಂ ಪ್ಲಾಸ್ಟರಿಂಗ್ ಗೆ ವಮಿಕಾ ಗ್ರೂಪ್ ನ ವಸಂತ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. Thank you so much. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗುವ ವೀಕ್ಷಕರೇ. Thank you.